Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನು ಗುರುವಾರ ಸಂಜೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಹಾಗೆ ಗೌರಿ ಹಬ್ಬದ ಪ್ರಿಪ್ರೇಷನ್ ಎಲ್ಲ ಆಲ್ಮೋಸ್ಟ್ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಹಾಗೆ ಹಾರ ಕಟ್ಬಿಡೋಣ ಅಂತ ಹೇಳ್ಬಿಟ್ಟು ಮೊದಲೆಲ್ಲ ಹೂವನ್ನ ಪೋಣಿಸ್ಕೊಂಡು ಕೂತಿದ್ದೆ. ಸೊ ಹಾರ ಮಾಡಬೇಕು ಅಂದರೆ ದೊಡ್ಡ ಫೋಟೋ ಇರೋದ್ರಿಂದ ಲಾಂಗ್ ಆಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದೊಂದಾಗೆ ಕೆಲಸ ಮುಗಿಸ್ಕೊತಾ ಇದ್ದೆ. ಮತ್ತು ನಾಳೆ ನನ್ನ ಒಬ್ಳ ಕೈಲಿ ಆಗಲ್ಲ, ಇವಾಗಿಂದನೇ ಎಲ್ಲ ಒಂದೊಂದು ಕೆಲಸ ಮುಗಿಸ್ಕೊಂಡ್ರು ನಾಳೆ ಆಲ್ಮೋಸ್ಟ್ ಪೂಜೆ ಟೈಮ್ಗೆ ಪೂಜೆ ಮಾಡೋದಕ್ಕೆ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ಹೂನೆಲ್ಲ ಪೋಣಿಸ್ಕೊತ ಕೂತಿದ್ದೆ. ಸೊ ಈ ಚಿಂಟು ಎಲ್ಲಿ ಅಂತ ನೀವು ಹುಡುಕ್ಬೋದು. ಅವನ್ನ ಅವ್ರ ಪಪ್ಪನ ಹತ್ರ ಕೊಟ್ಬಿಟ್ಟು ರೂಮಲ್ಲಿ ಕೂರಿಸಿದ್ದೀನಿ. ಇಲ್ಲಾಂದರೆ ಇಲ್ಲಿ ಬಂದು ಸುಮ್ಮನೆ ಹೂ ಕಿತ್ತಾಕೋದು, ಅದು ಮಾಡೋದು, ಇದು ಮಾಡೋದು, ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತೇನೆ. ಸೊ ನನಗೆ ಮತ್ತು ಇನ್ನೂ ಎರಡೆರಡು ಕೆಲಸ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರಿಬ್ಬರನ್ನ ರೂಮಿಗೆ ಕೂಡಾಕ್ಬಿಟ್ಟು ನಾನು ಇಲ್ಲಿ ಬಂದು ಕೆಲಸ ಮಾಡ್ಕೊತಾ ಇದ್ದೆ. ಹಾಗೆ ನಾನು ಹೂ ಕಟ್ತಾ ಕೂತಿರ್ಬೇಕಾದ್ರೆ ಹೊರ್ಗಡೆಯಿಂದ ಏನೋ ಸೌಂಡ್ ಬರ್ತಾಯಿತ್ತು, ಎಲ್ಲರೂ ಕಿರ್ಚಾಡೋ ಥರ. ಸೊ ನಾನು ಏನು ಅಂತ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೋದೆ. ಸೊ ಹೋಗಿ ನೋಡ್ಕೊಂಡು ಬಂದೆ. ಏನು ಅಂತಂದರೆ ಹಾವು ಬಂದಿತ್ತಂತೆ. ನನಗಂತೂ ತುಂಬ ಭಯ ಆಯಿತು. ಡೋರ್ ಬೇರೆ ಓಪನ್ ಮಾಡ್ಕೊಂಡಿದ್ದೆ. ಸಂಜೆ ಟೈಮಲ್ಲಿ ಏನಕ್ಕೆ ಬಾಗ್ಲಾಕೋದು ಅಂತ ಹೇಳ್ಬಿಟ್ಟು ಅಲ್ಲಿಂದ ನೋಡ್ಕೊ ಬಂದಮೇಲೆ ಡೋರ್ ಕ್ಲೋಸ್ ಮಾಡಿಕೊಂಡು ಹೂ ಕಟ್ತಾಯಿದ್ದೆ. ಗೇಟ್ ಹತ್ರ ಆಲ್ಮೋಸ್ಟ್ ಬಂದಿತ್ತಂತೆ. ಸೊ ಇಲ್ಲಿ ಅಕ್ಕ ಮನೆ ಅಕ್ಕಪಕ್ಕ ಇರೋ ಜಾಗದಲ್ಲೆಲ್ಲ ಖಾಲಿ ಸೈಟ್ಗಳಿದೆ, ಗಿಡಗಳಂತೂ ತುಂಬಾ ಬಂದಿದೆ. ಹಾಗೂ ಹಾಗೂ ನಾವು ಕಾಂಪೌಂಡ್ ಪಕ್ಕದಲ್ಲಿ ಸಂಡೇ ಸಂಡೇ ಕ್ಲೀನ್ ಮಾಡ್ಕೊತೀವಿ. ಹಾಗೂ ಹೆಂಗೆ ಬಂತು ಅಂತಲೇ ಗೊತ್ತಿಲ್ಲ. ಆಲ್ಮೋಸ್ಟ್ ನಾನು ಇಲ್ಲಿಗೆ ಬಂದಮೇಲೆ, ಈ ಮನೆಗೆ ಬಂದಮೇಲೆ ನಾನೊಂದು ಮೂರಿಂದ ನಾಲ್ಕು ಹಾವು ಹಾವಾದರೂ ನೋಡಿದ್ದೀನಿ. ಆ್ಯಂಡ್ ತುಂಬ ಭಯ ಆಯಿತು. ಸರಿ ಆಯಿತು, ಒಳಗಡೆ ಬರಲಿಲ್ವಲ್ಲ, ಅದೇ ನಮ್ಮ ಲಕ್ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಕೆಲಸನ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹೊರಗಡೆ ಹಬ್ಬ ಹಬ್ಬದ ಟೈಮಲ್ಲೆಲ್ಲ ನಾನು ಕಾಂಪೌಂಡು ಎಲ್ಲ ಉಜ್ಜಿ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಸ್ವಲ್ಪ ಧೂಳಿರುತ್ತೆ. ಹಾಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಕೂಡ ಎಲ್ಲ ಬ್ರಷ್ ಮಾಡಿ ನೀಟಾಗಿ ವಾಶ್ ಮಾಡಿರೋದ್ರಿಂದ ಇವಾಗ ಹಂಗೇನೆ ಸಿಂಪಲಾಗಿ ಕೈಯಲ್ಲಿ ವಾಶ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ರೋಡ್ ಸೈಡ್ ಆಗಿರೋದ್ರಿಂದ ಮನೆ ತುಂಬ ಧೂಳು ಬರುತ್ತೆ. ಆವಾಗವಾಗ ಕ್ಲೀನ್ ಮಾಡಿಕೊಂಡ್ರು ಅಷ್ಟೇ ಧೂಳಿರುತ್ತೆ. ಸೊ ನಾನು ಯಾವಾಗೂ ತೊಳೆಯೋಕೆ ಹೋಗಲ್ಲ, ವಾರಕ್ಕೊಂದ್ಸಲ ಅಥವಾ ಹದಿನೈದು ದಿನಕ್ಕೊಂದ್ಸಲ ಹಾಗೆ ಸಿಂಪಲಾಗಿ ವಾಶ್ ಮಾಡ್ಕೊತೀನಿ. ಹಬ್ಬದ ಟೈಮಲ್ಲಿ ಮಾತ್ರ ಬ್ರಷ್ ಮಾಡಿ ವಾಶ್ ಮಾಡ್ಕೊತಾ ಇರ್ತೀನಿ. ಪಾಟ್ಗಳಿಟ್ಟಿರೋದ್ರಿಂದ ಸ್ವಲ್ಪ ಮಣ್ಣಿನ ಕಲೆ ಇರುತ್ತೆ ಕಾಂಪೌಂಡ್ ಮೇಲೆಲ್ಲ. ಸೊ ಅದು ಇನ್ನು ಅವಾಗವಾಗ ಕ್ಲೀನ್ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಕೈಯಲ್ಲಿ ಮಾತ್ರ ವಾಶ್ ಮಾಡ್ಕೊತೀನಿ. ಹಾಗೆ ಹೊಸ್ಲೂ ಕೂಡ ತೊಳೆದಿಕ್ಬಿಡೋಣ ಅಂತ ಹೇಳ್ಬಿಟ್ಟು ನೀಟಾಗಿ ವಾಶ್ ಮಾಡಿ ಇಕ್ತಾ ಇದ್ದೆ. ಸ್ನಾನ ಮಾಡ್ಕೊಂಡು ಬೇಕಾದ್ರೆ ಕುಂಕುಮ ಹಚ್ಚಿದ್ರೆ ಆಯಿತು ಅಂತ ಹೇಳ್ಬಿಟ್ಟು. ಆ್ಯಂಡ್ ಸ್ನಾನ ಮಾಡಿಕೊಂಡು ಪೂಜೆ ಮಾಡೋ ಟೈಮಲ್ಲಿ ಎಲ್ಲ ರೆಡಿ ಮಾಡಿ ಇಕ್ಕಿದ್ದೀನಿ. ನೀವು ನೋಡ್ತಾ ಇರ್ಬೋದು ಆಲ್ಮೋಸ್ಟ್ ಯಾವ ಥರ ಕಾಣಿಸ್ತಿದೆ ಅಂತ. ನಂಗೆ ಈ ಥರ ಹೊಸ್ಲಿಗೆ ಅಲಂಕಾರ ಮಾಡೋಕ್ಕೆ ತುಂಬಾ ಇಷ್ಟ. ವಾರ ವಾರನೂ ಅಷ್ಟೇ ಹೂವೆಲ್ಲ ತರಿಸ್ಬಿಟ್ಟು ಇದೇ ಥರ ಅಲಂಕಾರ ಮಾಡ್ತೀನಿ. ಹಾಗೆ ತುಳಸಿ ಕಟ್ಟೆ ನೋಡಿ, ಇವತ್ತು ಹಬ್ಬ ಆಗಿರೋದ್ರಿಂದ ಸ್ವಲ್ಪ ಸ್ಪೆಷಲಾಗಿ ಅಲಂಕಾರ ಮಾಡಿದ್ದೀನಿ. ಹಾಗೆ ಗಿಡ ಮಧ್ಯ ಮಧ್ಯ ಒಂದೊಂದು ಹೂ ಇಟ್ಟರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಆ ಆ ಥರ ಡೆಕೋರೇಟ್ ಮಾಡಿದೆ.
Morning, good morning. <laughs> ಹಾಂ, ಏನಮ್ಮ ಆಯ್ತಾ ನಿದ್ದೆ?
ನೋಡಿದ್ರಲ್ವ, ನಮ್ಮ ಚಿಂಟು ಮರಿ ಇವತ್ತು ಒಂಬತ್ತು ಗಂಟೆಗೆ ಎದ್ದಿದೆ. ಅಪ್ಪ ಮಗ ಅಷ್ಟೇ ಇಬ್ಬರೂ ಲೇಟಾಗಿ ಎದ್ದಿದ್ದಾರೆ. ನಾನೇ ಬೆಳಗ್ಗೆ ಬೇಗ ಎದ್ದು ಕೆಲಸ ಮಾಡ್ಕೊತಾ ಇರೋದು. ಹಾಗೆ ಪೂಜೆ ಸಾಮಾನನ್ನು ತೊಳೆಯೋದು ಬಾಕಿ ಇತ್ತು, ಇನ್ನು ಮಿಕ್ಕಿದೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಪೂಜೆ ಸಾಮಾನು ಮಾತ್ರ ತೊಳ್ಕೊತಾ ಇದ್ದೆ. ನೋಡ್ತಾ ಇದ್ದರೆ ಎಷ್ಟು ಕಲರ ಕಾಣಿಸ್ತಿದೆ, ಸ್ವಲ್ಪನೂ ಕಲೆ ಇಲ್ಲ. ಹಾಗೆ ನಾನು ಕಳಸ ದೀಪಗಳನ್ನ ನಾನು ಯಾವಾಗಲೂ ಅಷ್ಟೇ ಪೀತಾಂಬರದಲ್ಲೇ ತೊಳೆಯೋದು, ಸ್ವಲ್ಪನೂ ಕಲೆ ಇರಲ್ಲ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ತೊಳೆದಿದ್ದಾದಮೇಲೆ ಸ್ವಲ್ಪ ನೀರು ಸೋರ್ಲಿಕ್ಕೆ ಇಟ್ಬಿಟ್ಟು ಇವಾಗ ಒರೆಸ್ಬಿಟ್ಟು ಎಲ್ಲದಕ್ಕೂ ಕುಂಕುಮ ಹಚ್ಚಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು ನೀವು ದೀಪಗಳಿಗೆ, ಹಾಗೆ ಕಳಸಕ್ಕೂ ಕೂಡ ಇಟ್ಟಿದ್ದೀನಿ. ಇದು ಹೊರ್ಗ ಮಣ್ಣಿನ ದೀಪ ಬಂದು ಹೊರಗಡೆ ಇಡೋದು, ಆಮೇಲೆ ನಿಮಗೆ ತೋರಿಸ್ತೀನಿ. ಹಾಗೆ ದೇವ್ರ ಫೋಟೋಗೂ ಕೂಡ ಕುಂಕುಮ ಎಲ್ಲ ಹಚ್ಚಿ ರೆಡಿ ಮಾಡಿದ್ದೀನಿ. ಸೊ ಇದು ಪೂಜೆ ಆದಮೇಲೆ ನೋಡ್ತಾ ಇರೋದು ನೀವು ಹೇಗೆ ಕಾಣಿಸ್ತಿದೆ ಅಂತ.
Chinnamma hi, say hi. Hi ಬಾ.
ಪೂಜೆ ಎಲ್ಲ ಮುಗಿಸಿ ಟಿಫನ್ಗೆ ಇವತ್ತು ದೋಸೆ ಮತ್ತು ಸೊಪ್ಪಿನ ಸಾರಿತ್ತು. ಸೊ ಚಿಂಟುಗೂ ತಿನ್ನಿಸ್ಕೊಂಡು ನಾನು ತಿಂತಾಯಿದ್ದೆ. ಆಲ್ರೆಡಿ ಟೈಮ್ ಆಗಿತ್ತು, ಪಾಪ ಅವನು ಹಶುವಿಂದ ಅಳ್ತಾ ಇದ್ದ ನೋಡಿ. ಸೊ ತಿನ್ನಿಸ್ಬಿಟ್ಟು ಅವನಿಗೆ ಮಲಗಿಸ್ಬೇಕಾಗಿತ್ತು.
ಚೆನ್ನಾಗಾಯ್ತಾ?
ಇಬ್ಬರು ಕುತ್ಕೊಂಡು ಟಿಫನ್ ಮಾಡ್ತಾಯಿದ್ವಿ. ಅವ್ರು ಆಫೀಸ್ಗೆ ಹೋಗಿದ್ರು.
ನೋಡಿದ್ರಲ್ವಾ, ಬೆಳಗ್ಗೆಯಿಂದ ನಿನ್ನೆ ನೈಟಿಂದನೂ ಆ್ಯಕ್ಚುಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಸೊ ಇವಾಗ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ please like, share and comment ಮಾಡೋದನ್ನು ಮರಿಬೇಡಿ. ಹಾಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೊ ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ಗೌರಿ ಹಬ್ಬದ ಶುಭಾಶಯಗಳು. ಸೊ ದೇವರು ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ನಾನು ದೇವರಲ್ಲಿ ಹೇಳ್ಕೊತೀನಿ. ಆ್ಯಂಡ್ ನಾಳೆ ಗಣೇಶನ ಹಬ್ಬ, ಸೊ ನಾಳೆನೂ ವ್ಲಾಗ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. So please like, share and comment, subscribe ಮಾಡಿ. ಬಾಯ್.
ಇದು ಕೊನೆಯಲ್ಲಿ ತಗೊಂಡಿದ್ದ ಕ್ಲಿಪ್ಪಿಂಗು ನೋಡಿ. ನಮ್ಮ ಏರಿಯಾದ ಗಣೇಶ ಆಲ್ರೆಡಿ ಬಂದಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿ ನೋಡಿ, ನಮ್ಮ ಏರಿಯಾದಲ್ಲಿ ನಮ್ಮನೆ ಪಕ್ಕದಲ್ಲೇ ಈ ಥರ ದೇವ್ರು ಕೂರ್ಸೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಆಲ್ಮೋಸ್ಟು.